ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ರಿಪಬ್ಲಿಕ್ ಆಫ್ ಬಳ್ಳಾರಿ ಈಗ ಉದ್ವಿಗ್ನವಾಗಿದೆ. ಬಳ್ಳಾರಿ ಕರ್ನಾಟಕದ ಗಡಿ ಜಿಲ್ಲೆ. ಆಂಧ್ರ ಏನಿದೆ, ಆಂಧ್ರ ಪ್ರದೇಶದ ಸಾಮಾಜಿಕ ರಾಜಕೀಯ ಸ್ಥಿತಿಯ ಪರಿಣಾಮ ಕೂಡ ಸದಾ ಬಳ್ಳಾರಿಯ ಮೇಲೆ ಆಗ್ತಾ ಇದೆ. ಬಳ್ಳಾರಿ ಅಂದ ತಕ್ಷಣ ನಮಗೆ ಹತ್ಯೆ, ಬೇರೆ ಬೇರೆ ರೀತಿಯ ರಾಜಕಾರಣಿಗಳು ನೆನಪಾಗ್ತವೆ. ಅದಕ್ಕೆ ಬಳ್ಳಾರಿ ಹೇಳೋದು ರಿಪಬ್ಲಿಕ್ ಆಫ್ ಬಳ್ಳಾರಿ ಅಂತ. ಅಲ್ಲಿ ಹಲವು ಗುಂಪುಗಳು, ಜನಾರ್ದನ್ ರೆಡ್ಡಿ ಗುಂಪು, ನಾರಾ ಭರತ್ ರೆಡ್ಡಿ ಅವರ ತಂದೆ ಸೂರ್ಯನಾರಾಯಣ ರೆಡ್ಡಿ ಇದ್ರು, ಅವ್ರದ್ದು ಗುಂಪು, ಹತ್ಯೆ, ಗಲಾಟೆ, ಇದು ಅಲ್ಲಿ ಸಾಮಾನ್ಯವಾದದ್ದು. ಈಗ ಅಂತಹ ಸ್ಥಿತಿ ನಿರ್ಮಾಣ ಆಗಿದೆ. ನಿನ್ನೆ ಒಂದು ಬ್ಯಾನರ್ ಏನಿದೆ, ಬ್ಯಾನರ್ ಕಟ್ಟುವ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಗಲಾಟೆ ಆಯಿತು, ಉದ್ವಿಗ್ನತೆ ಆಯಿತು, ಗುಂಡು ಹಾರಿತು, ಒಬ್ಬ ಕಾಂಗ್ರೆಸ್ ಕಾರ್ಯಕರ್ತ ಅಸ್ನಿಗ್ಧ. ಸೊ ಅದಾದ ಮೇಲೆ ಅದು ಬೇರೆ ಬೇರೆ ತಿರುವುಗಳನ್ನ ಪಡೆದುಕೊಳ್ಳಕ್ ಪ್ರಾರಂಭ ಆಯಿತು. ಬಿಜೆಪಿ ಇದ್ದಕ್ಕಿದ್ದಾಗೆ ಈ ವಿಚಾರದಲ್ಲಿ ಎಂಟ್ರಿ ತಗೊಳ್ತು. ಬಿಜೆಪಿಯ ನಾಯಕರುಗಳು, ವಿಧಾನಸಭೆಯ ಪ್ರತಿಪಕ್ಷದ ನಾಯಕ ಅಶೋಕ್, ವಿಧಾನ ಪರಿಷತ್ತಿನ ಪ್ರತಿಪಕ್ಷದ ನಾಯಕ ಚಲವಾದಿ ನಾರಾಯಣ ಸ್ವಾಮಿ ಇಂದು ಪೊಲೀಸ್ ಮುಖ್ಯಸ್ಥರ ಸಲೀಂ ಅವರನ್ನು ಭೇಟಿ ಮಾಡಿದ್ರು. ಸೊ ಕಾಂಗ್ರೆಸ್ ಹಾಗೆ ಮಾಡ್ತಿದೆ, ಹೀಗೆ ಮಾಡ್ತಿದೆ ಅನ್ನುವ ದೂರನ್ನು ಕೂಡ ಅಶೋಕ್ ಮಾಡಿದ್ರು. ಬಹಳ ಮುಖ್ಯವಾಗಿ ತಿಳಿದುಕೊಳ್ಬೇಕಾದ್ದು ಅಂದ್ರೆ ಏನು, ಜನಾರ್ದನ ರೆಡ್ಡಿ ಮತ್ತು ಭರತ್ ರೆಡ್ಡಿ ಅವ್ರ ನಡುವೆ ಹೆಚ್ಚಿನ ವ್ಯತ್ಯಾಸಗಳಿಲ್ಲ. ಅವರ ರಾಜಕಾರಣದ ರೀತಿ ರಿವಾಜುಗಳು ಒಂದೇ ರೀತಿಯಾದದ್ದು. ಅಲ್ಲಿ ಗುಂಪುಗಾರಿಕೆ, ಬೆಂಬಲರನ್ನ ಇಟ್ಕೊಳ್ಳೋದು. ಆದ್ರೆ ನಿನ್ನೆ ಆದದ್ದೇನಿದೆ ಅದು ಬ್ಯಾನರ್ ಕಟ್ಟುವುದಕ್ಕೆ ಸಂಬಂಧಪಟ್ಟಿತ್ತು. ವಾಲ್ಮೀಕಿ ಪ್ರತಿಮೆಯ ಉದ್ಘಾಟನೆಗೆ ಸಂಬಂಧಪಟ್ಟ ಹಾಗೆ ಜನಾರ್ದನ ರೆಡ್ಡಿ ಅವರ ಮನೆಯ ಎದುರುಗಡೆ ಅದನ್ನ ಕಟ್ಟುವುದಕ್ಕೆ ಹೋದಾಗ ತಡೆದರು ಅಂತ ಹೇಳಲಾಗ್ತಾ ಇದೆ. ಒಟ್ಟಾರೆ ಇದು ಕಾರಣ ಆಯ್ತು. ಬೇರೆ ಬೇರೆ ರೂಪಗಳು ಇದು ಪಡ್ಕೋಬಹುದು. ಅದು ನಾನೀಗ ಅದ್ರ ಬಗ್ಗೆ ಮಾತನಾಡ್ತಾ ಇಲ್ಲ. ಅದಕ್ಕೆ ನಿಮ್ಗೆ ಡೈಲಿ ನ್ಯೂಸ್ ಪೇಪರ್ಗಳು ನಿಮ್ಗೆ ಬೇಕಾದಂಥ ವಿವರಗಳು ಸಿಗ್ತವೆ, ಚಾನೆಲ್ಗಳು ಸಿಗ್ತವೆ. ನಮ್ಮ ಗೂಟದ ಪತ್ರಿಕೋದ್ಯಮ ಎಲ್ಲ ಗೂಟ ಇಡ್ತಿದ್ದಾರೆ, ಇದನ್ನು ಮಾಡ್ತಿದ್ದಾರೆ. ಸೊ ಬಹಳಷ್ಟು ಮಾಧ್ಯಮ ಯಾರ ಪರವಾಗಿ ಅನ್ನೋದು ಬಹಳ ಕುತೂಹಲಕರವಾದ್ದು. ಜನಾರ್ದನ ರೆಡ್ಡಿ ಪರಾನ ಮಾಧ್ಯಮ, ಭರತ್ ರೆಡ್ಡಿ ಫಲಾನ, ಇದು ಮುಖ್ಯವಾದ್ದು. ಇದನ್ನ ನಾನು ಹೇಳೋದಕ್ಕೆ ಕಾರಣ ಇದೆ. ಜನಾರ್ದನ್ ರೆಡ್ಡಿ ಅವರನ್ನ ನಾನು ಹತ್ತಿರದಿಂದ ಬಲ್ಲೆ.
ಸೊ ಅವರ ಜನಶ್ರೀ ವಾಹಿನಿ ಇತ್ತಲ್ಲ, ಜನಶ್ರೀ ಮುಚ್ಚಿತೋದು. ಆ ವಾಹಿನಿ ಒಂದು ಮಾರಾಟಕ್ಕೆ ಇರುವ ಸಂದರ್ಭದಲ್ಲಿ ನಾನು ಹೈದರಾಬಾದ್ಗೆ ಹೋಗಿ ರೆಡ್ಡಿ ಅವರನ್ನ ಭೇಟಿ ಮಾಡಿದ್ದೆ. ರಾಮುಲು ಅವರ ಜೊತೆಗೆ ಹೋಗಿದ್ದೆ, ನಿಮ್ಮ ವಾಹಿನಿಯನ್ನು ನಾನು ಕೊಟ್ಬಿಡಿ ಅಂತ ಕೇಳೋದಕ್ಕೆ. ಜೈಲಿನಲ್ಲೇನೆ, ಅದು ಚಂಚಲಗೂಡ ಇದೆಯಲ್ಲ ಜೈಲು, ಅಲ್ಲಿ. ಆಗ ಅವರು ಒಂದು ಮಾತನ್ನು ನನಗೆ ಹೇಳಿದ್ರು, ನೋಡಿ ನನ್ನ ಚಾನಲ್ ನಿಮ್ಗೆ ಕೊಟ್ಬಿಡ್ತೀನಿ, ನೀವು ತಗೊಳ್ಳಿ ಆಯ್ತಾ, ನೀವು ನಡೆಸ್ಕೊಂಡು ಹೋಗಿ, ಅದರ ಮೇಲೆ ಎಷ್ಟು ಆರ್ಥಿಕ ಹೊರೆ ಇದೆಯೋ ಅದನ್ನ ಬಗೆಹರಿಸ್ಕೊಳ್ಳಿ, ಚಾನಲ್ ನಿಮ್ಮದೇ ಆಗತ್ತೆ ಅಂತ ಅಂದ್ರು. ಅದ್ರ ಜೊತೆಗೆ ಅವ್ರು ಇನ್ನೊಂದು ಮಾತು ಹೇಳಿದ್ರು, ನನಗೆ ನಿಮ್ಮ ಮೇಲೆ ಗೌರವ ಯಾಕೆ ಗೊತ್ತಾ, ನೀವು ನನ್ನ ಎದುರು ಕೈ ಒಡ್ಡದಿರುವ ಏಕಮೇವ ಪತ್ರಕರ್ತರು ಇರಬಹುದು ಅಂದ್ರು. ಅನ್ಸಾರದೆ ನಾನು. ಆಗ ಹಲವು ಪತ್ರಿಕೋದ್ಯಮಿಗಳ ಹೆಸರನ್ನ ಜನಾರ್ದನ್ ರೆಡ್ಡಿ ಅವರು ಹೇಳಿದ್ರು. ಇದ್ದಾರೆ, ಈಗಲೂ ಬದುಕಿದ್ದಾರೆ, ಜನಾರ್ದನ್ ರೆಡ್ಡಿ ಅವರು ಇದ್ದಾರೆ. ಸೊ ಯಾರ್ಯಾರು ಅವರ ಕೈಯಲ್ಲಿ ದುಡ್ಡನ್ನ ತೆಗೆದುಕೊಂಡಿದ್ದಾರೆ, favour, it was shocking to me. ನಿಜವಾಗಿ ನನಗೆ ಶಾಕ್. ಆ ರಾಮುಲು ಕೂಡ ಇದ್ರು ಪಕ್ಕದಲ್ಲಿ. ಅಂದ್ರೆ ಇಡೀ ಮಾಧ್ಯಮವನ್ನ ಜನಾರ್ದನ್ ರೆಡ್ಡಿ ಅವಾಗ ಖರೀದಿ ಮಾಡಿದ್ರು ಅನ್ನೋ ನಾನು ಹೇಳೋದಕ್ಕೆ ಹೊರಟಿದ್ದು. ಸರಿ, ನಾನು ಚಂಚಲಗೌಡದೆಲ್ಲ ನೋಡಿದೆ, ಯಾರತ್ರ ಹಣ ತರಿಸ್ಬಿಟ್ಟು ಸಿ ಚಾನಲ್ ಖರೀದಿ ಮಾಡಬೇಕು ಅಂತ. ಅದರಲ್ಲಿ ನನ್ನ ಸ್ನೇಹಿತರು ಆರಾಧ್ಯ ಅಂತ ಇದ್ರು. ಆ ಆರಾಧ್ಯ ಅವರು ಪಾಲಿಟಿಕ್ಸ್ನಲ್ಲಿ ಇದ್ರು, JDSನಲ್ಲಿ ಒಳಗಡೆ ತೀರ್ಕೊಬಿಟ್ಟಿದ್ದಾರೆ ಅವರು. ಅವರು ನಾನು ದುಡ್ಡು ಹಾಕ್ತೀನಿ ಅಂತ ಅಂದ್ರು. 50 ಲಕ್ಷ ರೂಪಾಯಿ ಫಸ್ಟ್ ಪ್ರಾಥಮಿಕವಾಗಿ ಜನ ಇವ್ರ ಕೈಯಲ್ಲಿ ಕೊಡಲಾಯ್ತು, ರಾಮುಲು ಕೈಯಲ್ಲಿ. ಜನಾರ್ದನ್ ರೆಡ್ಡಿ ಜೈಲಲ್ಲಿ ಇದ್ದಾರಲ್ಲ. ಸೊ 50 ಲಕ್ಷ ರೂಪಾಯಿ ಕೊಟ್ಟ ಮೇಲೆ ಉಳಿದಂತೆ ಹಣ ವ್ಯವಸ್ಥೆ ಮಾಡೋದಕ್ಕೆ ಆಗೇ ಇಲ್ಲ. ನಂತರ ಹಣ ಏನಿದೆ ಅವರು ಆಗಲ್ಲ ಅಂತ ಹೇಳ್ಬಿಟ್ಟು ಹಣವನ್ನು ವಾಪಸ್ಸು ಆರಾಧ್ಯ ಅವರು ತೆಗೆದುಕೊಂಡ್ರು. ಆಗ ಅವರ ಒಡನಾಟದಲ್ಲಿ ನನಗೆ ಕಂಡು ಬಂದಿದ್ದೇನು ಅಂದ್ರೆ, ನೀನು ರಿಪಬ್ಲಿಕ್ ಆಫ್ ಬಳ್ಳಾರಿ ಅಂತ ಹೇಳ್ತೀವಲ್ಲ, ಹಾಗೆ ಮಾಧ್ಯಮವನ್ನ ನಿಯಂತ್ರಿಸಿದ್ದು ಅಂತ. ಆ ಎಲ್ಲ ಹೆಸರುಗಳನ್ನ ಈಗ ನಾನು ಹೇಳೋದಕ್ಕೆ ಹೋಗಲ್ಲ, ನನಗೆ ಗೊತ್ತದು. ಬಿಜೆಪಿಯ ಒಳಗಡೆ ತೀವ್ರ ರೂಪದ ರಾಜಕೀಯ ಬೆಳವಣಿಗೆಗಳು ಏನ್ ನಡೀತಾ ಇತ್ತಲ್ಲ, ಸೊ ರೆಸಾರ್ಟ್ ರಾಜಕಾರಣ, Yadiyoorappa ನ ವಿರುದ್ಧ ಸಡ್ಡು ಹೊಡೆದದ್ದು, ಅದಾದ್ಮೇಲೆ ಶಾಸಕರನ್ನ ಎತ್ತುಕೊಂಡು ರೆಸಾರ್ಟ್ಗೆ ಹೋಗಿದ್ದು. ಜನಾರ್ದನ್ ರೆಡ್ಡಿ ಆಗ ಅನಂತ್ ಕುಮಾರ್ ಅವರಿಗೆ ಬಹಳ ಆತ್ಮೀಯರಾಗಿದ್ದರು. ಅನಂತ್ ಕುಮಾರ್ ನನಗೂ ಆತ್ಮೀಯರಾಗಿದ್ದರು, ಬೇರೆ ಪ್ರಶ್ನೆ. ಸೊ ಇದೆಲ್ಲ ನಡೆದ ಡೆವಲಪ್ಮೆಂಟ್ಗಳು. ಆಗ ಮಾಧ್ಯಮದ ಪ್ರಚಾರ ಬೇಕು ಅಂತ.
ಆದರೆ ಅದರ ನಂತರ ಈ ಗಣಿಗಾರಿಕೆಯ ವಿಚಾರ ಏನಿದೆ, ಗಣಿಗಾರಿಕೆಯ ವಿಚಾರ ಬಂತು, ಪ್ರಸ್ತುತ ಬಂತು, ಬಂದ ತಕ್ಷಣ ಗಲಾಟೆ ಎದುರುತ್ತು, ವರದಿ ಬಂದದ್ದು, ಜೈಲಿಗೆ ಹೋದದ್ದು ಎಲ್ಲ ಗೊತ್ತಲ್ವ, ಆ ಕತೆಗಳನ್ನು ಹೇಳಲ್ಲ ನಾನು. ಆದರೆ ಹಲವು ಬಹುತೇಕ ಸಂಪಾದಕರುಗಳು ಎಲ್ಲರೂ ಕೂಡ ಜನಾರ್ದನ್ ರೆಡ್ಡಿಯವರ ಬಲೆಗೆ ಸಿಲುಕೊಂಡಿದ್ರು ಅಂತ. ಅದು ಎಲ್ಲಿವರೆಗೆ ಹೋಯ್ತು ಅಂತಂದ್ರೆ, ಜನಾರ್ದನ್ ರೆಡ್ಡಿಯವರು ಪತ್ರಕರ್ತರಿಗೆ ಹಂಚುವುದಕ್ಕಾಗಿ ಅವರು ಹಣವನ್ನು ಒಬ್ಬ ಖ್ಯಾತ ಪತ್ರಕರ್ತರಿಗೆ ಕೈಯಲ್ಲಿ ಕೊಟ್ಬಿಟ್ಟು ನೀವೆಲ್ಲರಿಗೂ ಯಾರ್ಯಾರು ಬೇಕೋ ಹಂಚಿ ಅಂತ ಹೇಳಿದ್ರಂತೆ. ಈಗ ಹಂಚಬೇಕಾದ್ರೆ ಒಬ್ಬ ಪತ್ರಕರ್ತರು ಇನ್ನೊಬ್ಬರು ಅವರಿಲ್ಲ, ಈಗ ತೀರ್ಕೊಂಡ್ಬಿಟ್ಟಿದ್ದಾರೆ. ಅವರು ಒಂದು ವಾರಪತ್ರಿಕೆಯ ಸಂಪಾದಕರಾಗಿದ್ದರು, ಭಾರಿ ಪವರ್ಫುಲ್ ಆದ ವಾರಪತ್ರಿಕೆ. ಸೊ ಅವರು ದುಡ್ಡು ಹಂಚೋ ಸಂದರ್ಭದಲ್ಲಿ ಇನ್ನೊಬ್ಬ ಹಿರಿಯ ಸಂಪಾದಕರಿಗೆ ಡೌಟ್ ಬಂದ್ಬಿಡ್ತಂತೆ, ಜನಾರ್ದನ್ ರೆಡ್ಡಿ ಕೊಟ್ಟಿದ್ದು ಇಷ್ಟೇನಾ ಅಥವಾ ಇವನು ಮಧ್ಯೆ ಇಟ್ಕೊಂಡ್ಬಿಟ್ಟಿದಾನ ಅಂತ. ಸೊ ಅವ್ರು ಹೋಗ್ಬಿಟ್ಟು, ಆ ಸಂಪಾದಕರು ಹೋಗ್ಬಿಟ್ಟು ಜನಾರ್ದನ್ ರೆಡ್ಡಿ ಹತ್ರ ನೀವು ಕೊಟ್ಟ ದುಡ್ಡು ಇಷ್ಟೇನಾ ಅಂತ ಕೇಳ್ಬಿಟ್ರಂತೆ. ಅದು ಗಲಾಟೆ ಹತ್ಕೊಬಿಟ್ಟು ಅವರಿಬ್ಬರ ಸಂಪಾದಕರು ಮತ್ತು ಆ ವಾರಪತ್ರಿಕೆ ಯಾರು ಕಿಂಗ್ ತೀರ್ಕೊಂಡಿದ್ದಾರೆ ಅವ್ರ ನಡುವೆ ಗಲಾಟೆಯಾಗಿ ಅವ್ರು ಬಹಳ ಸ್ನೇಹಿತರಾಗಿದ್ರು. ಬಟ್ ಆದ್ರೆ ಈ ಹಣದ ವಿಚಾರ ಇದೆಯಲ್ಲ, ಅದು ಅವರ ಇಬ್ಬರ ನಡುವೆ ಒಡಕನ್ನು ತಂದ್ಬಿಡ್ತು. ಸೊ ಆ ಕಾಲಘಟ್ಟದಲ್ಲೇನೆ ಯು ಸಿ that ಪತ್ರಕರ್ತರಿಗೆ ಹಣ ಹಂಚುವ ಪರಂಪರೆ ಇದೆಯಲ್ಲ, ಅದನ್ನು ಪ್ರಬಲವಾಗಿ ಬೆಳೆಸಿದವರು ಜನಾರ್ದನ್ ರೆಡ್ಡಿ. ಅದ್ರ ಜೊತೆಗೆ Yadiyoorappa ಕೂಡ ಹಂಚ್ತಿದ್ರು ಅಂತ ಹೇಳಲಾಗ್ತಾ ಇದೆ, ಅವ್ರ ಕೈ ಲಿಸ್ಟ್ ಇತ್ತು ಅಂತ ಹೇಳಲಾಗ್ತಾ ಇದೆ, ಅದು ಇನ್ನೊಂದು ಕತೆ. ಅಂದ್ರೆ ಜನಾರ್ದನ್ ರೆಡ್ಡಿ ಒಂದು ಅವರು ಪ್ರಾರಂಭಿಸಿದ ಜನಶ್ರೀ ಚಾನಲ್ ಬಿಡಿ, ಅದು ಉದ್ಯಮ ಮಾಡಿದ್ರು, ಬೇರೆ ಬೇರೆ ಕಾರಣಕ್ಕೆ ನಿಂತು. ಆದರೆ ಇಡೀ ಮಾಧ್ಯಮ ಅವರ ಕೈಯಲ್ಲಿ ಇತ್ತು, ಜನಾರ್ದನ್ ರೆಡ್ಡಿ ಅವರ ಕೈಯಲ್ಲಿ ಇತ್ತು. ಬಹುತೇಕ ಎಲ್ಲ ಪತ್ರಿಕೆಗಳು, ಚಾನೆಲ್ಗಳಲ್ಲಿ ಜನಾರ್ದನ್ ರೆಡ್ಡಿ ಅವರ ಏಜೆಂಟರುಗಳಿದ್ರು. ಕೆಲವು ಕಡೆ ಸಂಪಾದಕರ ಹಂತದಲ್ಲಿ ಅವರ ಏಜೆಂಟರಿದ್ದರು, ಹಣ ಕಂಡು ತೆಗೆದುಕೊಂಡವರು. ಇನ್ನು ಕೆಲವು ಕಡೆ ಸ್ವಲ್ಪ ಕೆಳ ಹಂತದಲ್ಲಿ ಇದ್ರು. ಎಲ್ಲರನ್ನೂ ಪರ್ಚೇಸ್ ಮಾಡಿದ್ರು. ಸೊ ಅದರಿಂದ ಅವರ ಆ ಪರ್ಚೇಸ್ ಇದರ ಕಥೆಗಳನ್ನು ಕೂಡ ಜನಾರ್ದನ್ ರೆಡ್ಡಿ, ನಾನು ಚಂಚಲಗೂಡ ಜೈಲಿನಲ್ಲಿ ಅವರು ಭೇಟಿ ಮಾಡಿದ ಸಂದರ್ಭದಲ್ಲಿ ಅವ್ರು ಹೇಳಿದ್ದಾರೆ, ನಿಮ್ಮ ಮೇಲೆ ಯಾಕೆ ಗೌರವ ಅಂತಂದ್ರೆ ನೀವು ನನ್ನ ಹತ್ರ ಎಂದೂ ಹಣ ತೆಗೆದುಕೊಂಡಿಲ್ಲ ಅಂತ. ಸೊ ಅವ್ರನ್ನ ಪ್ರಥಮ ಬಾರಿಗೆ ನಾನು ಇದರಲ್ಲಿ ನಮ್ಮ ಸುವರ್ಣದಲ್ಲಿದ್ದಾಗ ಜನಾರ್ದನ್ ರೆಡ್ಡಿ ಅವರ ಸಂದರ್ಶನ ಮಾಡಿದ್ದು. ಆಗ ಅವರು ಸಿ that ಒಂದು ದಿವಸ ನೀವು ಸಂದರ್ಶನಕ್ಕೆ ಬರಬೇಕು ಅಂತ ಹೇಳಿದೆ. ಅವರು ಅದಕ್ಕಾಗಿನೇ ಬಳ್ಳಾರಿಯಿಂದ ಹೆಲಿಕಾಪ್ಟರ್ನಲ್ಲಿ ಬಂದು ಹೇಳಿದ್ರು.
ಬಂದು ಇಳಿದು ಸಂದರ್ಶನ ಮುಗಿಸ್ಕೊಂಡು, ಅದಕ್ಕೂ ಸಂದರ್ಶನಕ್ಕಿಂತ ಮೊದಲು ಬಂದು ನಾವು ಯಾವ ಬಟ್ಟೆ ಶರ್ಟ್ ಹಾಕೋಬೇಕು ಯಾವುದು ಇದು ಅಂತ ಅಂದ್ರು. ನಾನು ಹೇಳಿದೆ ಈ ರೀತಿ ಶರ್ಟ್ ಹಾಕೊಳ್ಳಿ, ಈ ಕಲರು ಇರಬೇಕು ಅಂತ ಹೇಳಿದೆ. ಹೋಗ್ಬಿಟ್ಟು ಬೇರೆ ಯಾವ್ದು ಆ ಕಲರ್ನ ಹಾಕೋ ಬಂದರು. ಸಂದರ್ಶನ ಚೆನ್ನಾಗೇ ಬಂತು. ಆ ರೀತಿ ನನ್ನ ಜೊತೆ ರಿಲೇಷನ್ ಇತ್ತು ಅವ್ರ ಹತ್ರ. ಆದರೆ ಎಂದೂ ಕೂಡ ನಾನು ಅವರ ಎದುರು ಕೈ ಒಡ್ಡಿಲ್ಲ. ಬಹುತೇಕ ಇವರು ಕೈ ಒಡ್ಡಿದ್ದನ್ನು ಅವ್ರು ಹೇಳಿದ್ರು. ಇವತ್ತು ನಾನು ಮಾತನಾಡೋದಕ್ಕೆ ಇದನ್ನ ಹೇಳ್ತಾ ಇರೋದಕ್ಕೆ ಕಾರಣ, ಈಗ ಈ ಬಳ್ಳಾರಿಯಲ್ಲಿ ಏನು ಈ ಒಂದು ಗಲಾಟೆ ಉದ್ವಿಗ್ನ ಪರಿಸ್ಥಿತಿ ನಿರ್ಮಾಣ ಆಯ್ತಲ್ಲ, ಸೊ ಈ ವರದಿಗಳನ್ನ ಬೇರೆ ಬೇರೆ ಮಾಧ್ಯಮದಲ್ಲಿ ನೋಡ್ತಾ ಇದ್ದಾಗ ನನಗೆ ನೆನಪಾದದ್ದು ಅಂದ್ರೆ, ವರದಿ ಯಾವ ಕಡೆ ಹೊರಳ್ತಾ ಇದೆ. ನೀವು ಇಂತಹ ಘಟನೆ ಇದ್ದಾಗ ಘಟನೆಯನ್ನ ಹೀಗಾಯ್ತು ಅಂತ ವರದಿ ಮಾಡೋದು ಬೇರೆ, ಆದ್ರೆ ಇಡೀ ಘಟನೆಯನ್ನ ತಮಗೆ ಬೇಕಾದ ಹಾಗೆ ತಿರುಚುವುದು ಇರುತ್ತಲ್ಲ, ಅದನ್ನು ಸಿಸ್ಟಮೆಟಿಕ್ ಆಗಿ ಮಾಧ್ಯಮಗಳು ಮಾಡ್ತಾ ಹೋಗ್ತವೆ ಅಂತ. ಆ ರೀತಿ ಮಾಧ್ಯಮಗಳು ಇಡೀ ಅವರ ಈ ಒಂದು ವರದಿಗಾರಿಕೆ ಇದೆಯಲ್ಲ, ಅದು ಯಾರ ಪರವಾಗಿದೆ? ಈ ಪ್ರಶ್ನೆಗೆ ನಾನು ಉತ್ತರ ಕಂಡುಕೊಳ್ಳೋದಕ್ಕೆ ಹೊರಟಾಗ ಅನಿಸ್ತು ನಮ್ಮ ಮಾಧ್ಯಮದವರಿಗೂ ಸ್ವಲ್ಪ ಕೃತಜ್ಞತೆ ಇದೆ. ಅಂದ್ರೆ ಯಾರ್ಯಾರು ಜನಾರ್ದನ್ ರೆಡ್ಡಿ ಅವ್ರ ಹತ್ರ ಫೇವರ್ ತಗೊಂಡಿದ್ದಾರೆ, ಯಾರ್ಯಾರು ಅವ್ರ ಹತ್ರ ಕಾಸು ತಗೊಂಡಿದ್ದಾರೆ, ಅವರು ಆದಷ್ಟು ರೆಡ್ಡಿ ರಾಮುಲು ಅವರ ಪರವಾಗಿ ಮಾಡ್ತಿದ್ದಾರೆ. ಅದನ್ನ ನಾನು ನನಗೆ ಯಾಕಂದ್ರೆ ರೆಡ್ಡಿಯವರು ಹೇಳಿದ ಪ್ರಕಾರ ಯಾರ್ಯಾರು ತೆಗೆದುಕೊಂಡಿದ್ದಾರೆ ಅನ್ನೋದು ಗೊತ್ತಿತ್ತು ಮತ್ತು ಗೊತ್ತಿದೆ, ಮತ್ತು ಇವತ್ತು ಅವರ ಯಾವ್ಯಾವ ವಾಹಿನಿಯಲ್ಲಿ ಎಲ್ಲಿದ್ದಾರಲ್ವಾ ಅಲ್ಲಿ ಇಡೀ ಸುದ್ದಿಯ ಅಪ್ರೋಚ್ ಆಗಿದೆ ಅನ್ನೋದಿಂದಲೂ ನನಗೆ ಅರ್ಥ ಆಗುತ್ತೆ. ಎನಿವೆ, ಇದು ರಿಪಬ್ಲಿಕ್ ಆಫ್ ಬಳ್ಳಾರಿ, ಅಲ್ಲಿ ಹೆಣಗಳು ಉರುಳ್ತಾ ಇರ್ತವೆ. ಕೆಲವು ಸಂದರ್ಭದಲ್ಲಿ ಹೆಣ ಉರುಳಿಸಿದವರು ಯಾರು ಅಂತ ಗೊತ್ತಾಗುತ್ತೆ. ಕೆಲವು ಸಂದರ್ಭದಲ್ಲಿ ಒಬ್ಬ ಹತ್ಯೆ ಮಾಡಿದ್ರೆ ಅದು ಇನ್ನೊಬ್ಬ ಅದರ ಜವಾಬ್ದಾರಿ ತಗೊಂಡು ಇನ್ನೊಬ್ಬನು ಅದನ್ನು ತಪ್ಪಿಸ್ಕೋತಾನೆ. ಸೊ ಇಂಥ ಸನ್ನಿವೇಶದಲ್ಲಿ ರಾಜಕೀಯ ಪಕ್ಷಗಳ ಜವಾಬ್ದಾರಿ ಏನಿದೆ? ಈಗ ಒಂದು ಈ ತೀರ್ಮಾನ ಬಿಜೆಪಿ ಈ ಬಗ್ಗೆ ಇದ್ದಕ್ಕಿದ್ದ ಹಾಗೆ ತರಾತುರಿಯಲ್ಲಿ ಸ್ಟೇಟ್ಮೆಂಟ್ ನೀಡುವ ಅಗತ್ಯ ಇತ್ತು. ಘಟನೆ ನಿನ್ನೆ ನಡೆದಿದೆ, ಇನ್ನು ವಿವರಗಳು ಗೊತ್ತಿಲ್ಲ. ಯಾರೇ ಮಾಡಿರ್ಲಿ, ಯಾರೇ ಆಗಿರ್ಲಿ, ನೀವು 24 ಗಂಟೆ ಒಳಗಡೆ ಇಂಥ ತೀರ್ಮಾನಕ್ಕೆ ಬಂದು ಜನಾರ್ದನ್ ರೆಡ್ಡಿ ಅವರ ಹತ್ಯೆಗೆ ಯತ್ನ ನಡೆದಿದೆ, ಹತ್ಯೆ ನಮ್ಮ ಕಾಂಗ್ರೆಸ್ ಮಾಡಿಸ್ತಾ ಇದೆ. ಅಲ್ಲಿ ಕಾಂಗ್ರೆಸ್ ಬಿಜೆಪಿ ಅನ್ನೋದು immaterial. The fight is between the two families.
ಎರಡು ಕುಟುಂಬ, ಎರಡು ಗುಂಪುಗಳ ನಡುವ ಹತ್ಯೆ, ಅವರಿಗಿರುವ ರಾಜಕೀಯ ಪಕ್ಷಗಳ ಬೋರ್ಡ್ ಬೇರೆ ಅದು. ಸೊ ಅದರಿಂದ ಇನ್ನೊಂದು ಕೆಲವು ಸಮಯವಾದರೂ ಕಾಯುವಷ್ಟು ವ್ಯವಧಾನ ವಿಧಾನಸಭೆಯ ಪ್ರತಿಪಕ್ಷದ ನಾಯಕರಿಗೆ ಇರಬೇಕಾಗಿತ್ತು, ವಿಧಾನ ಪರಿಷತ್ತಿನ ಪ್ರತಿಪಕ್ಷದ ನಾಯಕರಿಗೆ ಇರಬೇಕಾಗಿತ್ತು. ಏನು ಅದು, ಯಾರು ಗುಂಡು ಹಾರಿಸಿದ್ರು? ಸೊ ಹೇಳಲಾಗ್ತಾ ಇದೆ ಖಾಸಗಿಯವರ ಹಾರಿಸಿದ ಗುಂಡು ಅಂತ. ಅದ್ರ ಜೊತೆಗೆ ಪ್ರೆಸ್ ಕಾನ್ಫರೆನ್ಸ್ ಮಾಡು ಯಾರೋ ರಾಮುಲು ಹೇಳ್ತಾರೆ, ಬಿಹಾರದವ್ರು ಯಾರೋ ಬಂದಿದ್ದಾರೆ, ಇಲ್ಲಿಯವರು ಬಂದಿದ್ದಾರೆ, ಅಲ್ಲಿಯವರು ಬಂದಿದ್ದಾರೆ. ಸೊ ಯಾರೇ ಬರ್ಲಿ ಮಾಡ್ಲಿ, ಒಂದು ಎನ್ಕ್ವೈರಿ, ಪ್ರಿಲಿಮಿನರಿ ಎನ್ಕ್ವೈರಿ ಆಗುವವರಿಗಾದ್ರೂ ಒಂದು ಕಾಯುವ ವ್ಯವಧಾನ ಅನ್ನೋದು ಬೇಕಲ್ವಾ? ಈ ಪ್ರಕರಣವನ್ನ ಒಂದು ರಾಜಕೀಯ ಪಕ್ಷ ನೋಡ್ಬೇಕಾದ್ದು ಹೇಗೆ? ಸೊ ಇರುವುದರಲ್ಲಿ ಇನ್ನು ಕಾಂಗ್ರೆಸ್ ಆ ರೀತಿ ರಿಯಾಕ್ಷನ್ ಮಾಡಿಲ್ಲ ಭರತ್ ರೆಡ್ಡಿ ಅವ್ರ ಬಗ್ಗೆ. ಅದು ಘಟನೆ ಏನ್ ನಡೀತು ಅನ್ನೋದನ್ನ ಗೃಹ ಸಚಿವರು ಹೇಳಿದ್ದಾರೆ. I appreciate that. ಅದು ಹೇಳುವುದಕ್ಕಿಂತ ಮೊದಲು ನೀವೇನು ಪೊಲೀಸರ ಮೇಲೆ ಎನ್ಕ್ವೈರಿ ಮೇಲೆ ಪ್ರಭಾವ ಬೀರೋದು ಕೊಟ್ಟಿದ್ದಾರೆ, ನೀವು ಹಾಗೆ ಆಗ್ಬಿಡಿದ ಒಂದು ತೀರ್ಮಾನಕ್ಕೆ ಹೇಗೆ ಬರ್ತೀರಿ ನೀವು? ಯಾರೋ ಗೊತ್ತಿಲ್ಲ, ಎರಡು ಗುಂಪುಗಳ ನಡುವೆ ಗಲಾಟೆ ಆಗಿದೆ, ಯಾರ ಗುಂಡಿನಿಂದ ಆ ರಾಜಶೇಖರ್ ಅಂತ ಕಾಂಗ್ರೆಸ್ ಕಾರ್ಯಕರ್ತರು ಸತ್ನು ಗೊತ್ತಿಲ್ಲ ನಮಗೆ. ಅದು ಯಾರದ್ ಬೇಕಾದ್ರೂ ಆಗಿರ್ಬೋದು. ಭರತ್ ರೆಡ್ಡಿ ಅವರ ಬೆಂಬಲಿಗರದ್ದಾಗ್ಬೋದು, ಜನಾರ್ದನ್ ರೆಡ್ಡಿ ಅವರ ಬೆಂಬಲಿಗರಾಗ್ಬೋದು, ರಾಮುಲು ಅವರ ಬೆಂಬಲಿಗರದ್ದಾಗ್ಬೋದು, ಪೊಲೀಸರದ್ದು ಅಲ್ಲ ಅಂತ ಹೇಳಲಾಗ್ತಾ ಇದೆ, ಯಾರೋ ಹೊಡೆದಿದ್ದಾರೆ. ಸೊ ಇದ್ರ ಬಗ್ಗೆ ಒಂದು ನ್ಯಾಯಯುತವಾದ ತನಿಖೆ ನಡಿಬೇಕು ಅನ್ನೋದು ಸರಿ, ಆದರೆ ಅದನ್ನ ಬಿಟ್ಟು ಇದು ರಾಜಕೀಯ ಕಾರಣಕ್ಕಾಗಿ ಆಂಧ್ರದ ಕಲ್ಚರನ್ನ ಬಳ್ಳಾರಿಗೆ ಕಾಂಗ್ರೆಸ್ಸೇ ತಂದಿದೆ. ಎಲ್ಲಿ ಕಲ್ಚರ್ ತಂದಿದ್ದು, ಯಾರು ತಂದಿದ್ದು? ಅಲ್ಲಿ ಜನಾರ್ದನ್ ರೆಡ್ಡಿ ಅವರೆಲ್ಲ ತಂದಿದ್ದು ಗಣಿಗಾರಿಕೆ ಸಂದರ್ಭದಲ್ಲಿ ಅಲ್ವಾ? ಅಲ್ಲಿರುವ ಗಣಿ ಕುಳುಗಳು ಪರಸ್ಪರ ಹೊಡೆದಾಟಗಳು, ಇನ್ನೊಂದು ಹತ್ಯೆಗಳು ಯಾರ ಕಾರಣ? ಸೊ ಇದೇನು ಇವರಿಗೆ ಇದು ಕಾಮನ್ ಸೆನ್ಸ್ ಅನ್ನೋದಿಲ್ವಾ? ಒಂದು ದಿನ ವೇಟ್ ಮಾಡಿದ್ರೆ ಈ ಸಂಜೆ ಏನೋ ವಿಜಯೇಂದ್ರ ಹೋಗಿ ಬಳ್ಳಾರಿಗೆ ಹೋಗಿ ಮೀಟ್ ಮಾಡ್ತಾರೆ, ಸರಿ ಮೀಟ್ ಮಾಡ್ಲಿ, ಬೇಡ ಅಂತ ಹೇಳ್ತಿಲ್ಲ ನಾನು. ಆದ್ರೆ ಇಂಥ ವಿಚಾರಗಳಿಗೆ ಅಟ್ಲೀಸ್ಟ್ ಕನಿಷ್ಠ ಏನು ತನಿಖೆ ಸರಿಯಾದ ದಾರಿಯಲ್ಲಿ ನಡೀದಿದ್ರೆ ಆಗ ಪ್ರವೇಶ ಮಾಡಿ ಹೇಳೋದು ಸರಿ. ನೀವು ತನಿಖೆ ಮಾಡೋದಕ್ಕೆ ಅವಕಾಶ ಕೊಡದಿದ್ರೆ, ಘಟನೆ ನಡೆದ ತಕ್ಷಣ ಜನಾರ್ದನ್ ರೆಡ್ಡಿ ಅಪ್ಪಟ ಪ್ರಾಮಾಣಿಕರು, ಭರತ್ ರೆಡ್ಡಿ ಕಳ್ಳನು ಸುಳ್ಳನು ಆಗಿದ್ದಾನೆ, ಅವರೇ ಹತ್ಯೆ ಮಾಡಿ, how can you come to that conclusion as a senior political leader? How it is possible ಅಲ್ವಾ? ಸೊ ಇದೇನಿದೆ, ಇದೊಂದು ರಾಜಕೀಯಕರಣಗೊಳ್ಳುವ ಬಗೆ ಇದೆಯಲ್ಲ, ಯಾವುದೇ ಒಂದು ಇಶ್ಯೂ ಇದೆಯಲ್ಲ, ಅದು ಈ ರೀತಿ ಆದರೆ ಕಷ್ಟ. ಅದ್ರ ಜೊತೆಗೆ ಬಳ್ಳಾರಿ ಅಂತ ಬಳ್ಳಾರಿ ಏನಿದೆ, ಅಲ್ಲಿ ಈ ಗಣಿ ಅನ್ನೋದು ಇದೆಯಲ್ಲ, ಗಣಿಗಾರಿಕೆ, ಅಕ್ರಮ ಗಣಿಗಾರಿಕೆ, ಬೇರೆ ಬೇರೆ ವ್ಯವಹಾರಗಳು, ಅದು ಅವರನ್ನ ಶ್ರೀಮಂತರನ್ನಾಗಿ ಮಾಡಿದೆ. ಅದರ ಜೊತೆಗೆ ಆಂಧ್ರ ಇನ್ಫ್ಲೂಯೆನ್ಸ್ ಪ್ರಭಾವ ಇದೆ, ಹತ್ಯಾ ರಾಜಕಾರಣದ ಪ್ರಭಾವ ಅದು. ಆದ್ದರಿಂದ ಈ ಹತ್ಯಾ ರಾಜಕಾರಣ ಅನ್ನೋದಿರುತ್ತಲ್ಲ, ಅದನ್ನ ಯಾವುದೇ ರಾಜಕೀಯ ಪಕ್ಷ ಡಿಫೆಂಡ್ ಮಾಡ್ಕೊಳ್ಳೋದಕ್ಕೆ ಹೋಗ್ಕೂಡ್ದು. ಆದ್ರೆ ಈಗ ಇವರು ಮಾತು ಮಾಡುವ ರೀತಿ ಇದೆ, ಇದರಲ್ಲಿ ನಾನು ಬಹಳ ಸ್ಪಷ್ಟವಾಗಿ ಹೇಳ್ತೀನಿ. ಜನಾರ್ದನ್ ರೆಡ್ಡಿ ಅವರು ಅಪ್ಪಟ ಪ್ರಾಮಾಣಿಕ, ಪಾಪ ಅವ್ರು ಏನು ಮಾಡಲ್ಲ, ಅಥವಾ ಭರತ್ ರೆಡ್ಡಿ ಏನು ಮಾಡಲ್ಲ, ಅವ್ರಿಗೆ ಪಾಪ ಕೈಲಿ ಹಿಡಿದ್ರು ತಿನ್ನಕ್ ಗೊತ್ತಾಗಲ್ಲ, ಅಷ್ಟು ಮುಗಿದ್ರು ಅಲ್ವಲ್ಲ, ಇಬ್ರು ಒಂದೇನೆ, ಯಾರು ಮುಗಿದ್ರು ಅಲ್ಲ, ಇನ್ನೊಂದು ಅಲ್ಲ. ಅವರ ಈ ಕಲ್ಚರ್, ಆ ಪೊಲಿಟಿಕಲ್ ಕಲ್ಚರೇ ಬೇರೆ. ಹೀಗಿರುವಾಗ ಕೇವಲ ನಮ್ಮ ಪಕ್ಷದವರು ಅನ್ನುವ ಕಾರಣಕ್ಕಾಗಿ ತನಿಖೆ ನಡೆಯೋದಕ್ಕಿಂತ ಮೊದಲು ಈ ರೀತಿ ಹೇಳಿಕೆ ನಡೆದೇನಿದೆ, ಅದು ತನಿಖೆಯ ದಾರಿ ತಪ್ಪಿಸುವ ಒಂದು ಯತ್ನ ಅಂತಾನೆ ವಿಶ್ಲೇಷಿಸಬೇಕಾಗತ್ತೆ. Let us wait and see ಏನಾಗುತ್ತೆ ನೋಡೋಣ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದ ಮತ್ತೆ ಬರ್ತೀನಿ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸಿ, ನನ್ನನ್ನು ಆಶೀರ್ವದಿಸಿ. ನಮಸ್ಕಾರ.